ಉತ್ತರ ಕರ್ನಾಟಕ ರೆಸಿಪಿ ನೋಡಾಕತ್ತಿರೋ ಎಲ್ಲರಿಗೂ ನಮಸ್ಕಾರಗಳು. ನಾನು ಇವತ್ತು ಮೆಕ್ಕೆಜೋಳದ ಚೋಡ ಮಾಡೋದನ್ನು ಹೇಳ್ಕೊಡ್ತೀನಿ ನೋಡಿ. ಈಗ ಮೆಕ್ಕೆಜೋಳ ಕಾಳು ಮಾಡಿರುವ ಮೆಕ್ಕೆಜೋಳನ ಹುರ್ಕೊಳ್ತಾ ಇದ್ದೀನಿ. ಕಣ್ಣು ಬೀಳೋರಿಗೆ ಹುರ್ಕೊಳ್ಳಿ, ಅದು ಚೆನ್ನಾಗಿ ಕಣ್ಣು ಬೀಳಬೇಕು. ಆಮೇಲೆ ಹುರ್ಕೊಂಡು ತೆಗಿ ತಕ್ಕೊಂಡು ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಕಡ್ ಕಡಲೆಕಾಳು ಬೀಜ ಹಾಕಿ, ಕಡಲೆಕಾಳು ಬೀಜ ನಾವು ಶೇಂಗಾ ಅಂತೀವಿ, ಉತ್ತರ ಕರ್ನಾಟಕದ ಶೇಂಗಾ ಅಂತ ಕರಿತೀವಿ. ಶೇಂಗಾ ಹಾಕಿದ ಮ್ಯಾಗ ಕರಿಬೇವಿನ ಸೊಪ್ಪು ಹಾಕಿ, ಎರಡು ಈರುಳ್ಳಿನ ಕಟ್ ಮಾಡಿರುವ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಈರುಳ್ಳಿನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಬಿಡಿ. ಅದಾದ ನಂತರ ಅರಿಶಿನ ಪುಡಿ ಹಾಕ್ಕೊಳ್ಳಿ ಒಂದು ಚಮಚ. ಅರಿಶಿನ ಪುಡಿ ಹಾಕಿ ಹಾಕ್ಕೊಂಡು ಅದು ಅದನ್ನು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ ನಂತರ ಉಪ್ಪನ್ನು ಹಾಕಿ ಒಂದು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾನು ಇಲ್ಲಿ ಎರಡು ಚಮಚ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಹಾಕಿ. ನಾನು ಖಾರನ ಹಾಕ್ತಾಯಿದ್ದೀನಿ. ಇದು ಕೆಂಪು ಖಾರ ಅಲ್ಲ, ಮಸಾಲೆ ಖಾರನ ಹಾಕ್ತಾಯಿದ್ದೀನಿ ಎರಡು ಚಮಚ. ನಿಮ್ಗೆ ಖಾರ ಬೇಕಾದ್ರೆ ಕಡಿಮೆ ಹಾಕ್ಕೋಬೋದು, ನಮಗೆ ಜಾಸ್ತಿ ಬೇಕಂತ ಎರಡು ಚಮಚ ಹಾಕ್ತಾಯಿದ್ದೀನಿ. ಆಮೇಲೆ ಹುರಿದಿರೋಂಥ ಮೆಕ್ಕೆ ಕಾಳನ್ನು, ಮೆಕ್ಕೆಜೋಳದ ಕಾಳನ್ನು ಹಾಕಿರಿ. ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದು ಉತ್ತರ ಕರ್ನಾಟಕದ ಕಡೆ ಬೆಳೆಯುವ ಮೆಕ್ಕೆಜೋಳದ ಕಾಳು, ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿಕೊಂಡು ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ಇದು ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಉತ್ತರ ಕರ್ನಾಟಕ ಜಾಸ್ತಿ ನಾವು ಉಪಯೋಗಿಸೋದು. ಮ್ಯಾಗೆ ಒಂದು ಸ್ವಲ್ಪ ನಿಂಬೆ ರಸನ ಹಿಂಡಿ ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ ಖಾರ ಖಾರಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ರೆಡಿಯಾಗಿದೆ ಚೋಡ. ನಾವು ಈ ನಾವು ಉತ್ತರ ಕರ್ನಾಟಕ ಕಡೆ ಚೋಡ ಅಂತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಮೆಕ್ಕೆಜೋಳದ ಚೋಡ ರೆಡಿಯಾಗಿದೆ. ನಾನು ಪ್ಲೇಟ್ನಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈಗ ರೆಡಿಯಾಗಿದೆ.